ಭಯ ಆಗುತ್ತಲ್ಲ?
ನನ್ನ ಈ ಥರ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ನಿಮಗೆ ತುಂಬಾನೇ thank you.
ಹೆಂಗ್ ಕಾಣಿಸ್ತಿದ್ವಿ?
ಡೈಲಿ 20 ಮೂಟೆ ಈರುಳ್ಳಿ ಖಾಲಿ ಮಾಡ್ಕೊಟ್ಬಿಡವ ಸಾಕು.
ಹೆಂಗ್ ಕಾಣ್ತಾವ್ರಜ್ಜಿ? ಹೆಂಗ್ ಕಾಣ್ತಾಳೆ?
ತಿರುಗಿ ಮೇಡಮ್ ನೀವು.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ನಿಮ್ಮ ಮನೆಯಲ್ಲಿಯೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ಯಾವ ರೀತಿ ಮಾಡಿದ್ರಿ ಅಂದ್ಬಿಟ್ಟು ನಂಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೆಯಲ್ಲೂ ಕೂಡ ಹಬ್ಬ ಆಗಿದೆ. ಬಟ್ ಇದು ಹಬ್ಬದ ಹಿಂದಿನ ದಿನ ನಾವು ಒಂದು ಫೋಟೋಶೂಟ್ನ ಮಾಡಿದ್ವಿ. ಅದರ ಮೇಕಿಂಗು ಹೇಗಿತ್ತು, ಫೋಟೋಶೂಟೆಲ್ಲ ಹೇಗಾಯಿತು, ಹಾಗೆ ಔಟ್ಡೋರಲ್ಲಿ ಕೂಡ ಫೋಟೋಶೂಟೆಲ್ಲ ಮಾಡಿದ್ದೀವಿ. ಆವಾಗ ಪಬ್ಲಿಕ್ ರಿಯಾಕ್ಷನ್ ಯಾವ ರೀತಿ ಇತ್ತು, ಒಂದು ಹೊಸ ಪ್ರಯತ್ನನ ಟ್ರೈ ಮಾಡಿದ್ವಿ, ಹೇಗಿತ್ತು ಅಂತ ಎಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕು ಅಂದ್ಬಿಟ್ಟು ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ. ಇದು ಬಂದು ನಂಗೆ ತುಂಬ ದಿನದಿಂದ ಪ್ಲ್ಯಾನ್ ಇತ್ತು ಈ ಥರ ಒಂದು ದೇವಿ ಲುಕ್ನ ಕ್ರಿಯೇಟ್ ಮಾಡಬೇಕು ಅಂತ, ಬಟ್ ಆಗೇ ಇರಲಿಲ್ಲ. ಈ ಸಲನಾದರೂ ಮಾಡೋಣ ಅಂತ ಒಂದು ಮನಸ್ಸಲ್ಲಿತ್ತು. ಬಟ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇದ್ದಿದ್ದರಿಂದ ಏನಪ್ಪ ಮಾಡೋದೋ ಬೇಡವೋ ಅಂತ ನಾನು ಕೂಡ ಯೋಚನೆ ಮಾಡ್ತಾಯಿದ್ದೆ. ಬಟ್ ಫೈನಲಾಗಿ ಡಿಸೈಡ್ ಮಾಡಿ ಮಾಡೇ ಬಿಡೋಣ ಇವತ್ತು, ಏನಾದರೂ ಆಗಲಿ ನೋಡೋಣ ಅಂತ ಡಿಸೈಡ್ ಮಾಡಿ ಈಗ ನಾವು ಶಾಪಿಂಗ್ ಮಾಡ್ತಾಯಿದ್ದೀವಿ. ಏನೇನೆಲ್ಲ ಬೇಕಾಗಿರುತ್ತಲ್ಲ, ಈಗ ದೇವಿಗೆ ಬೇಕಾಗಿರೋಂಥ ಜ್ಯುವೆಲ್ಸ್ ಆಗಿರ್ಬೋದು, ಮತ್ತು ಫೋಟೋಶೂಟಿಗೆ ಒಂದು ಸ್ವಲ್ಪ ಒರ್ಜಿನಲ್ ಫ್ಲವರ್ಸ್ ಎಲ್ಲ ಬೇಕಿತ್ತು. ಕೆಲವೊಂದಷ್ಟು ಐಟಮ್ಸು ಇಂಥದ್ದೇ ಅಂತ ಪರ್ಟಿಕ್ಯುಲರ್ ಆಗಲ್ಲ ನೋಡಿ. ಇದು ಕಾಲುಂಗುರ ಮತ್ತು ಗೆಜ್ಜೆ ಈ ಥರದ್ದೆಲ್ಲ ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿರೋದು ದೇವರಿಗೆ ಅಂದ್ಬಿಟ್ಟು, ಹಾಗೆ ಕಿರೀಟ ಅದು ಇದು ಅಂತ ಇಷ್ಟೊಂದು ಇರುತ್ತಲ್ಲ, ಅದನ್ನೆಲ್ಲದನ್ನು ಕೂಡ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಸಡನ್ ಪ್ಲ್ಯಾನ್ ಮಾಡಿದ್ದು. ಹಾಗೆ ನಮ್ಗೆ ಮಾಡಲು ಕೂಡ ನಮ್ಮ ಕುಣಿಗಲ್ನವರೇ ಒಂದೇ ಒಂದು ಮಾತು ಕರೆದಿದ್ದು, ಕಾವ್ಯಂಗೆ ಗೊತ್ತಿರೋರವರು. ಅವ್ರು ಒಂದು ಮಾತು ಹೇಳಿದಷ್ಟೇ ಅವರು ಖುಷಿಯಾಗಿ ಬಂದರು. ದೇವಿ ಲುಕ್ಕಿಗೆ ನಾನು ಬರಲ್ಲ ಅಂತ ಹೇಳಲ್ಲ, ನನಗೂ ತುಂಬಾ ಇಷ್ಟ ಇತ್ತು ಅಂದ್ಬಿಟ್ಟು ಖುಷಿಯಾಗಿ ಬಂದರು. ಹಂಗಾಗಿ ಇವತ್ತು ಮಾಡೇ ಬಿಡೋಣ ಅಂದ್ಬಿಟ್ಟು ಮಾಡೋಣ ಅಂತ ಹೊರಟಿದ್ದೀವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಾಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರ್ಬೋದು ಅಂತ, ಅಷ್ಟು ಚೆನ್ನಾಗಿ ಬಂದಿತ್ತು. ಆಲ್ರೆಡಿ ನಾನು ಶಾರ್ಟ್ಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೆ ಕೆಲವೊಂದಷ್ಟು ರೀಲ್ಸ್ಗಳನ್ನ, ಬಟ್ ಫೋಟೋಸ್ ಇನ್ನೂ ಎಲ್ಲೂ ಹಾಕಿಲ್ಲ. ನೆಕ್ಸ್ಟ್ ನಾನು ಪೋಸ್ಟ್ ಮಾಡ್ತೀನಿ. ಈಗ ಮನೆಯಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ನಡೀತಾ ಇರೋದ್ರಿಂದ ಅದು ಇದು ಎಲ್ಲ ಸ್ವಲ್ಪ ಬ್ಯುಸಿಯಾಗಿ ಹೋಗಿದ್ದೀನಿ. ಹಂಗಾಗಿ ಆದಷ್ಟು ಬೇಗ ಫೋಟೋಸ್ ಕೂಡ ಪೋಸ್ಟ್ ಮಾಡ್ತೀನಿ. ಬಟ್ ನಮ್ಮ ಒಂದು 2-3 ರೀಲ್ಸ್ನ ನೀವು ನೋಡಿರ್ಬೋದು ಆಲ್ರೆಡಿ. ಅದರ ಹಿಂದೆ ನಾವು ಎಷ್ಟು ಕೆಲಸ ಮಾಡಿದ್ದೀವಿ, ಅದಕ್ಕೋಸ್ಕರ ನಾವು ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ, ಯಾವ ರೀತಿ ವರ್ಕ್ ಮಾಡಿದ್ವಿ ಅನ್ನೋದು ನಿಮಗೂ ಕೂಡ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಈ ವಿಡಿಯೋ ಬಂದು ಲಾಸ್ಟ್ ವಿಡಿಯೋದ ಕಂಟಿನ್ಯೂಯೇಷನು. ನಾವು ತುರುವೇಕೆರೆಗೆ makeup ಗೆ ಹೋಗಿ ಬಂದಿದ್ವಲ್ಲ, ಆವತ್ತೇ ಈ makeup ನು ಕೂಡ ನಾವು ಮಾಡಿದ್ದು. ಸುಮ್ಮನೆ ಆಗಿದ್ದೆ ನಾನು, ನೋಡೋಣ ಅಂದ್ಬಿಟ್ಟು ಫೈನಲಿ ಇವತ್ತು ಮಾಡೇ ಬಿಡೋಣ, ಇನ್ನು ಟೈಮೇ ಇರಲಿಲ್ಲ. ಇದು ಬಂದು ಬುಧವಾರ ಮಾಡಿರೋದು, ಇನ್ನು ಗುರುವಾರ ಒಂದು ದಿನ ಬಿಟ್ಟರೆ ನೆಕ್ಸ್ಟು ಶುಕ್ರವಾರನೇ ಹಬ್ಬ ಇರೋದು, ಅಷ್ಟು ಟೈಮೇ ಇರಲಿಲ್ಲ. ಹಾಗಾಗಿ ನೋಡೋಣ ಅಂದ್ಬಿಟ್ಟು ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಶಾಪಲ್ಲಿ ಅವ್ರನ್ನ ರೆಡಿ ಮಾಡಿಕೊಂಡು ನಾವಿವಾಗ ಸ್ಟುಡಿಯೋಗೆ ಹೋಗ್ತಾ ಇದ್ದೀವಿ. ನನಗೆ ಅದು ಸ್ವಲ್ಪ ಡಾರ್ಕಲ್ಲಿ ಫೋಟೋಸ್ ಬೇಕಿತ್ತು. ನಾನು ಇದೇ ಥರ ಬೇಕು ಅಂತ ಪರ್ಟಿಕ್ಯುಲರಾಗಿ ಅಣ್ಣಂಗೆ ಹೇಳಿದ್ದೆ. ಸುಪ್ರೀತ್ ಅಣ್ಣನ ಸ್ಟುಡಿಯೋಗೆ ಹೋಗ್ತಾ ಇರೋದು, ಅಲ್ಲಿ ಹೇಳಿದ್ದೆ. ಹಂಗಾಗಿ ಆ ಸ್ಟುಡಿಯೋಗೆ ಬಂದುಬಿಡಿ, ಅಲ್ಲಿ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ ಅಂತ ಅಣ್ಣ ಹೇಳಿದರು. ಹಂಗಾಗಿ ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅವರಂತೂ ಫುಲ್ ಖುಷಿಯಾಗಿದ್ದರು. ನಿಜವಾಗ್ಲೂ ಅವ್ರ ಮೈ ಮೇಲೆ ರಿಯಲ್ ಲಕ್ಷ್ಮಿನೇ ನಾವು ನೋಡ್ದಂಗಂತ ಅನ್ನಿಸ್ತಿತ್ತು ನಮಗಂತೂ. ತುಂಬಾ ಚೆನ್ನಾಗಿ ಸೂಟ್ ಆಗಿತ್ತು ಎಲ್ಲದೂ ಕೂಡ. ಸ್ಯಾರಿಯಲ್ಲೇ ಅವ್ರಿಗೆ ಕಚ್ಚೆ ಸ್ಯಾರಿ ಥರ ಉಡ್ಸಿದ್ವಿ. ಆ ರೆಂಟಲ್ಲಿ ತರೋದು ನಂಗೆ ಯಾಕೋ ಅದು ಇಷ್ಟ ಆಗಲಿಲ್ಲ, ಆರ್ಟಿಫಿಷಿಯಲ್ ಥರನೇ ಅನಿಸ್ಬಿಡುತ್ತೆ, ಅದು ಬೇಡ, ಒರ್ಜಿನಲಾಗಿ ಸ್ಯಾರಿ ಇರಲಿ ಅಂದ್ಬಿಟ್ಟು ಈ ಥರ ಉಡ್ಸಿದ್ದು.
ಇವ್ರು ಮಾಡಿದ್ರೆ ಮೇಡಮ್ಗೆ
ಮಾಡಲ್ ಚೇಂಜ್ ಗೊತ್ತಾಯ್ತಾ ಇವ್ರು ಯಾರು ಅಂತ?
ಏನ್ ನಮ್ಮ ಊರವ್ರು ಯಾರು ಗೊತ್ತಿಲ್ಲ ಹೇಳಿ ನನಗೆ.
ಹೆಂಗಾಯ್ತಣ್ಣ ಹೇಳಿ ಏನಾದರೂ?
ಕಣ್ಮುಚ್ಚಿ.
ಹಾಂ
ಚೆನ್ನಾಗಿ ಚೆನ್ನಾಗಿ ನೀಟಾಗಿರುತ್ತೆ ಲಕ್ಷಣ ಮಾಡ್ತಲ್ಲ ಕಳೆ ಮಾಡ್ತಲ್ಲ.
ಹಾಂ, ಅದು ಇಕ್ಕಿದ್ರೇ ಲಕ್ಷಣ ಬರೋದು, ತೆಗೆದ್ರೆ ಅವ್ರವ್ರಲ್ವ. ಕಣ್ಮುಚ್ಚಪ್ಪ. ಹಾಂ, ದಟ್ ಒಂದು 5 ಗಂಟೆ ಒಳಗಡೆ ಫುಲ್ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು, ನನಗೆ ಬೇರೆ ಕೆಲಸ ಇತ್ತು ಮನೆಯಲ್ಲೂ ಕೂಡ, ಅರ್ಧಂಬರ್ಧ ಮನೆ ಕ್ಲೀನ್ ಮಾಡಿದ್ವಲ್ಲ, ಹಂಗಾಗಿ 5 ಗಂಟೆ ಒಳಗಡೆ ಮುಗಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ನಾವು makeup ಸ್ಟಾರ್ಟ್ ಮಾಡಿದ್ದೆ 2-2:30 ಆಗಿತ್ತು. ಎಷ್ಟು ಬೇಗ ಮುಗೀತು ಅಂದರೆ ನಿಜವಾಗ್ಲೂ ನಾವು ಇಷ್ಟಪಟ್ಟು ಮನಸ್ಸಿಟ್ಟು ಮಾಡೋವಂಥ ಕೆಲಸ ಎಲ್ಲವೂ ಕೂಡ ಚೆನ್ನಾಗಾಗುತ್ತೆ. ಅದು ದೇವ್ರ ಹೆಸ್ರು ಹೇಳಿ ಮಾಡ್ತಿರೋವಂಥ ಕೆಲಸ ನಿಜವಾಗ್ಲೂ ಇನ್ನೂ ಚೆನ್ನಾಗಾಗುತ್ತೆ ಅಂತ ನನಗೆ ಅವತ್ತು ಗೊತ್ತಾಯಿತು. ಅರ್ಧ ಗಂಟೆಯಲ್ಲಿ makeup ಮುಗಿದೋಯ್ತು. ಬಟ್ ಇವ್ರಿಗೆ hairstyle ಎಲ್ಲ ಏನೂ ಮಾಡೋದಿರಲಿಲ್ಲ, ಜಸ್ಟ್ ಎಕ್ಸ್ಟೆನ್ಷನ್ ಫಿಕ್ಸ್ ಮಾಡಿರೋದಷ್ಟೇ ನಾವು. ಅದೊಂದು ಕೆಲಸ ಕಡಿಮೆ ಇತ್ತು, ಅಷ್ಟು ಬಿಟ್ಟರೆ makeup ಮಾತ್ರ ತುಂಬಾ ಚೆನ್ನಾಗಿ ಬಂತು. ಹಾಫ್ ಆನ್ ಅವರ್ ಒಳಗಡೆ ಫುಲ್ಲು makeup ಅವ್ರದ್ದು ಸ್ಯಾರಿ makeup ಮತ್ತು hairstyle ಎಲ್ಲದೂ ಕೂಡ ಆಗೋಗಿತ್ತು. ಕಾವ್ಯನೂ ಕೂಡ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು ಇವತ್ತು ಅಂತಲೇ ಹೇಳ್ಬೋದು. ನಾನು ಈ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇರೋದು 2 ಡೇಸ್ ಆದಮೇಲೆ. ಬಟ್ ನನಗಂತೂ ನಿಜವಾಗ್ಲೂ ಈಗಲೂ ಕೂಡ ಅಷ್ಟೇ ಫೀಲ್ ಆಗ್ತಿದೆ. ನಾನು ಡೈರೆಕ್ಟಾಗಿ ಲಕ್ಷ್ಮಿನೇ ನೋಡಿದ್ನೇನೋ ಅನ್ನೋ ಅಷ್ಟು ಫೀಲ್ ಆಗೋಯ್ತು ನನಗೆ. ನೋಡಿ, ಅದು ವಿಡಿಯೋ ನಾನು ಮುಂದೆ ಆ್ಯಡ್ ಮಾಡ್ತೀನಿ. ಅವರನ್ನು ಕಣ್ಣನ್ನು ನನಗೆ ನೋಡೋಕ್ಕೆ ಆಗಲಿಲ್ಲ.
ಅದೇನು ಅಂತ ಫೀಲಿಂಗ್ ಗೊತ್ತಾಗಲಿಲ್ಲ, ಒಂದು ಹೊಸ ಥರ ಫೀಲಿಂಗ್ ಅಂತಲೇ ಹೇಳ್ಬೋದು. ಮೈಯೆಲ್ಲ ಒಂಥರ ಆಗೋಯ್ತು ನನಗೆ. ಡೈರೆಕ್ಟಾಗಿ ಲಕ್ಷ್ಮಿನೇ ನೋಡ್ದಂಗೆ ಅನ್ನಿಸ್ಬಿಡ್ತು ಅವರು ಕೊಟ್ಟಿದ್ದಂಥ ಲುಕ್ಕು ಅದು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ದೇವ್ರು ನಮ್ಮ ಕಡೆ ಇದ್ದಾರೆ ಅಂತ ನನಗೆ ಒಂದು ನಂಬಿಕೆ ಬಂತು ಅಂತಲೇ ಹೇಳ್ಬೋದು. ಹಾಗೆ ಅಲ್ಲೇ ಸ್ಟುಡಿಯೋದಲ್ಲಿ ಲೋಟಸ್ ಕೂಡ ಇತ್ತು, ಅದ್ರ ಮೇಲೂ ಕೂರಿಸಿ ಎಲ್ಲ ಫೋಟೋಶೂಟ್ ಮಾಡೋಣ ಅಂದ್ಬಿಟ್ಟು ಅಣ್ಣ ಪ್ಲ್ಯಾನ್ ಮಾಡಿ ಎಲ್ಲ ಕೂರಿಸಿ ಏನೇನೋ ಸರ್ಕಸ್ ಮಾಡ್ತಾಯಿದ್ದೀವಿ, ಫೋಟೋಸ್ ಚೆನ್ನಾಗಿ ಬರಲಿ ಅಂದ್ಬಿಟ್ಟು. ಇಲ್ಲಿ ಒಬ್ಬರೇ ಮಾಡ್ತೀವಿ ಅಂದರೆ ಅದು ಕೂಡ ಆಗಲ್ಲ, ಇಲ್ಲಿ ಟೀಮಲ್ಲಿ ಸಪೋರ್ಟಾಗಿ ಒಬ್ಬರಿಗೊಬ್ಬರು ಇದ್ದರೆ ಎಲ್ಲದೂ ಕೂಡ ಸಕ್ಸಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು.
ಹಾಂ, ರೆಡಿ, ಸ್ಮೈಲ್.
ನಾನು
ಹ್ಞೂ, ಭಯ ಆಗುತ್ತಲ್ಲ?
ನನಗಂತೂ ಇವತ್ತು ಎಷ್ಟು ಖುಷಿ ಆಗ್ತಿದೆ ಅಂದರೆ ಅದು ಹೇಳೋಕ್ಕಾಗ್ತಿಲ್ಲ. ಅದು ನನಗೆ ಅದು ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬೇಕಂತನೂ ಕೂಡ ಗೊತ್ತಾಗ್ತಿಲ್ಲ. ನಾನು ಯಾವ ರೀತಿ ಅಂದ್ಕೊಂಡಿದ್ನೋ ಅದಕ್ಕಿಂತ ಚೆನ್ನಾಗಿ ಬಂತು. ನಮ್ಮ ಮಾಡೆಲ್ ಆಗಿರ್ಬೋದು, ಅವರು ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿದ್ದರು. ಯಾವ ರೀತಿ ಪೋಸ್ ಹೇಳ್ಕೊಟ್ರು ಅಷ್ಟು ಚೆನ್ನಾಗಿ ಕೊಡ್ತಿದ್ರು. makeup ಮಾಡೋವಾಗಲೂ ಅಷ್ಟೇ ತುಂಬಾ ಖುಷಿಯಾಗಿದ್ದರು. ಅವರಿಗೆ ಆ ದೇವರು ಅಂದ್ರೆಲ್ಲ ಸಿಕ್ಕಾಪಟ್ಟೆ ಭಕ್ತಿ ಅಂತೆ. ಹಂಗಾಗಿ ಅವರು ನಮಗೆ ಇವತ್ತು ದೇವ್ರ ಥರ ಸಿಕ್ಕಿದ್ರು ಅಂತಲೇ ಹೇಳ್ಬೋದು. ನಾನೊಂದು ಇಬ್ಬರು ಮೂರು ಜನನೆಲ್ಲ ಕೇಳಿದ್ದೆ, ಬಟ್ ಆ ಡೇಟಿಗೆ ಬರೋಕ್ಕಾಗಲ್ಲ ಅಂತ ಕೂಡ ಒಬ್ಬರು ಹೇಳಿದರು, ಇನ್ನೊಬ್ಬರು ಏನೋ ಪ್ರಾಬ್ಲಮ್ ಆಯಿತು ಅಂತಲೂ ಕೂಡ ಹೇಳಿದ್ರು. ಹಂಗಾಗಿ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ, ಬೇಡ ಅಂತ ಅಂದ್ಕೊಂಡು. ಲಾಸ್ಟಲ್ಲಿ ಇವ್ರನ್ನ ಕೇಳಿದಾಗ ಬರ್ತೀನಿ, ನನಗೂ ಇಷ್ಟ ಇದೆ ಅಂತ ಖುಷಿಯಾಗಿ ಬಂದರು. ನಿಜವಾಗ್ಲೂ ಯಾವುದೇ ಕೆಲಸ ಮಾಡಬೇಕು ಅಂತಂದರೂ ಮನಸಾರೆ ಬರಬೇಕು, ಮನಸಾರೆ ಒಪ್ಕೊಂಡು ಕೆಲಸ ಮಾಡಬೇಕು, ಆವಾಗ ಎಲ್ಲದೂ ಕೂಡ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ನನಗೆ ಈ ಥರ ಆ ಧೂಪದ ಹೊಗೆಯಲ್ಲಿ ಕೆಲವೊಂದಷ್ಟು ಶಾರ್ಟ್ಸ್ ಎಲ್ಲ ಬೇಕು ಅಂತ ಅಣ್ಣಂಗೆ ಹೇಳಿದ್ದೆ. ಅದನ್ನು ಕೂಡ ಈಗ ತೆಗಿಯೋದಕ್ಕೆ ಅವ್ರನ್ನೆಲ್ಲ ನಾವು ಆ ಸರ್ಕಸ್ ಮಾಡಿಸ್ತಾ ಇದ್ದೀವಿ. ಕೂರಿಸಿ ನಿಲ್ಲಿಸಿ ಏನೇನು ಮಾಡಿದ್ರೂ ಪಾಪ ಅವ್ರು ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಿಲ್ಲ, ಫುಲ್ಲು ಪೇಷನ್ಸಲ್ಲಿದ್ದರು. ನಾವು ಫಸ್ಟ್ ಪ್ಲ್ಯಾನ್ ಮಾಡಿದ್ದು ಸ್ಟುಡಿಯೋ ಒಳಗಡೆನೇ ಶೂಟ್ ಮಾಡೋಣ ಅಂದ್ಬಿಟ್ಟು. ಆಮೇಲೆ ಸ್ವಲ್ಪ ಬೇಗನೆ ಆಗೋಯ್ತು ಫೋಟೋಶೂಟು ಅಷ್ಟೇ, ತುಂಬಾ ಬೇಗನೆ ಆಗೋಯ್ತು. ಒಂದೊಂದೇ ಶಾರ್ಟಲ್ಲೇ ತುಂಬ ಚೆನ್ನಾಗಿ ಪೋಸ್ಗಳೆಲ್ಲ ಕೊಟ್ರಲ್ಲ, ತುಂಬ ಚೆನ್ನಾಗಿ ಬಂದ್ಬಿಡ್ತು. ಇನ್ನು ಟೈಮ್ ಇತ್ತಲ್ಲ, ನೋಡೋಣ, ಹೊರ್ಗಡೆ ಹೋಗೋಣ, ಔಟ್ಡೋರ್ ಶೂಟಲ್ಲಿ ಹೇಗೆ ಬರ್ಬೋದು ಅಂತ ಆಮೇಲೆ ಅಲ್ಲಿ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ಅದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅದೆಲ್ಲ ಒರ್ಜಿನಲ್ ವೀಡಿಯೋ ಹಾಕ್ತೀನಿ. ಇವತ್ತು ನಮ್ಮೂರಲ್ಲಿ ಬುಧವಾರ ಸಂತೆ ನಡೆಯುತ್ತೆ. ಲಕ್ಷ್ಮಿನ ಡೈರೆಕ್ಟಾಗಿ ಇವತ್ತು ಸಂತೆಗೆ ಕರ್ಕೊಂಡು ಹೋಗ್ಬಿಡೋಣ, ಜನಗಳ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ, ಲಕ್ಷ್ಮಿ ಡೈರೆಕ್ಟಾಗಿ ಬಂದರೆ ಅಂದ್ಬಿಟ್ಟು ನಮಗೆ ಒಂಥರ ಕ್ಯೂರಿಯಾಸಿಟಿ ಹುಟ್ಟಿತು ಆವಾಗ. ಸರಿ ಆಯಿತು ಅಂದ್ಬಿಟ್ಟು ಅವರು ಒಪ್ಕೊಂಡ್ರು, ಹೋಗೋಣ ಈ ಥರ ಅಂದಿದ್ದಕ್ಕೆ. ಅವರು ಫ್ಯಾಮಿಲಿ ಪರ್ಮಿಷನ್ ಎಲ್ಲ ತೊಗೊಂಡು ಅವರು ಕೂಡ ಒಪ್ಕೊಂಡ್ರು, ಸರಿ ಬರ್ತೀನಿ ಹೋಗೋಣ ಅಂದ್ಬಿಟ್ಟು. ತುಂಬಾ ಇಂಟ್ರೆಸ್ಟ್ ಇದೆ ಅವರಿಗೆ ಈ ಥರ ಫೋಟೋಶೂಟು ಮತ್ತು ಆ್ಯಕ್ಟಿಂಗ್ ಅದರಲ್ಲೆಲ್ಲ. ಹಂಗಾಗಿ ಅದು ನಮಗೆ ಒಂದು ಪ್ಲಸ್ ಪಾಯಿಂಟ್ ಆಯ್ತು ಅವತ್ತಂತಲೇ ಹೇಳ್ಬೋದು.
ಹೇಳಿ.
ಆನ್ ಆಗಿಬಿಟ್ಟಿದ್ಯಾ?
ಹಾ,
ನನ್ನ ಈ ಥರ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ನಿಮಗೆ ತುಂಬಾನೇ thank you.
ಹೆಂಗ್ ಕಾಣಿಸ್ತಿದ್ದೀರಾ?
ಸೂಪರ್.
ಇವಾಗ public reaction ಹೇಗಿರುತ್ತೆ ನೋಡೋಣ ಅಂತ ಆಚೆ ಹೋಗ್ತಿದೀವಿ.
Done.
ಅಣ್ಣ ಹೇಳಿ ಅಣ್ಣ, ಹೆಂಗಿತ್ತು ಹೆಂಗಿತ್ತು ಹೇಳಿ ಹೇಳಣ್ಣ.
ಏನ್ ನನ್ಗೆ ನಡ್ರಿ ನಡ್ರಿ.
ತುಂಬಾ ತುಂಬಾ ಚೆನ್ನಾಗಿದೆ.
ಏನೋ ಕ್ರಿಯೇಟಿವಿಟಿ ಆಗಿ ಮಾಡಿದ್ದಾರೆ.
ಹಾ
ಒಂದಿಷ್ಟು ಫುಟೇಜ್ ಮೋಟೇಜಸ್ ಆಚೆ ತಕೊಳ್ಳೋಣ ಅಂತ ಹೋಗ್ತಾ ಇದೀವಿ.
ಹಾ, ಔಟ್ಡೋರ್ಗೆ ಹೋಗ್ತಿದೀವಿ, ಕತ್ಲಾಗ್ತಿದೆ ಆಗ್ಲೇ, ಆದಷ್ಟು ಬೇಗ ಬೇಗ ಮುಗಿಸ್ಬೇಕೀಗ. ಈ ಥರ ಹೊರಗಡೆ ಬರ್ತಿದ್ದೀವಿ ಅಂತ ಹೇಳಿದ ತಕ್ಷಣ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಅಲ್ಲಿಗೇನೆ ಬಂದ್ಬಿಟ್ರು ಡೈರೆಕ್ಟಾಗಿ ನೋಡಬೇಕು ಅಂತ. ಅವರೆಲ್ಲ ಎಷ್ಟು ಖುಷಿಪಟ್ಟರು ಅಂದರೆ ಅವ್ರ ಅಜ್ಜಿ, ಅವ್ರ ಅಪ್ಪ ಅಮ್ಮ, ಅವ್ರ ಸಿಸ್ಟರು ಎಲ್ಲರೂ ಕೂಡ ಬಂದರು. ನಿಜವಾಗ್ಲೂ ಅವ್ರ ಮುಖದಲ್ಲಿ ಒಂಥರ ಖುಷಿ ಕಾಣಿಸ್ತಿತ್ತು. ನಮಗೇನು ಫುಲ್ ಖುಷಿ ಆಗೋಯ್ತು ಅದನ್ನೆಲ್ಲ ನೋಡಿ.
ನಿಂತ್ಕೊಳ್ಳಿ ಅಂಕಲ್.
ನೋಡ್ತಿರ್ಬೋದು ಇವರು ಅವ್ರ ಅಮ್ಮ, ಅವರು ಅಷ್ಟೇ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು ಜೊತೆಲಿ ನಿಂತ್ಕೊಂಡು. ಹಾಗೆ ಅವ್ರಿಗೆ ಗೊತ್ತಿರೋರೆಲ್ಲ ರೋಡಲ್ಲಿ ಹೋಗೋರೆಲ್ಲರೂ ಕೂಡ ಮಾತಾಡಿಸ್ತಿದ್ರು. ಈಗ ಲೋಕಲಲ್ಲಿ ಇದ್ದೀವಿ ಅಂತ ಅಂದಾಗ ಸ್ವಲ್ಪ ಗೊತ್ತಿರೋರೇ ಜನಗಳೆಲ್ಲ ಇರ್ತಾರಲ್ವ, ಹಂಗಾಗಿ ತುಂಬ ಜನ ಗುರ್ತಿಡ್ದು ಮಾತಾಡಿಸ್ತಿದ್ರು. ಅದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಬನ್ನಿ ಈಗ ಮಾರ್ಕೆಟ್ ಒಳಗಡೆ ಹೋಗೋಣ, ಅಲ್ಲಿ ಯಾವ ರೀತಿ ಇತ್ತು ಅಂತೆಲ್ಲ ಹಾಗೆ ಒರ್ಜಿನಲ್ ಆಗಿ ವಿಡಿಯೋನ ಹಾಕ್ತೀನಿ. ನಮ್ಮ ಮಾಡಲಂತೂ ಫುಲ್ ಬೋಲ್ಡಾಗಿ ತುಂಬಾ ಆ್ಯಕ್ಟಿವ್ ಆಗಿ ಓಡಾಡಿದ್ರು ಅಂತಲೇ ಹೇಳ್ಬೋದು. ಯಾರೋ ನೋಡ್ತಾರೆ ಏನೋ ಅನ್ಕೊತಾರೆ ಅಂತ ಎಲ್ಲ ಏನೂ ಇಲ್ಲ, ಫುಲ್ಲು ಅವರು ನೋಡ್ತಿರ್ಬೋದು ನೀವು ಅವ್ರ ಮುಖದಲ್ಲಿ ಎಷ್ಟು ಲಕ್ಷ್ಮಿ ಕಳೆ ಕಾಣಿಸ್ತಿದೆ ಅಂದ್ಬಿಟ್ಟು. ಒಂದು ಸ್ವಲ್ಪನೂ ಭಯನೇ ಇಲ್ಲ ಅವರಿಗೆ, ಅಷ್ಟು ಚೆನ್ನಾಗಿ ಅವರು ಪೋಸಸ್ ಎಲ್ಲ ಕೊಟ್ಟರು. ನಿಜವಾಗ್ಲೂ ಸಖತ್ತಾಗಿತ್ತು ಇವತ್ತಿಂದು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಇವತ್ತು ನಮಗೂ ಕೂಡ ಒಂದು ಹೊಸ ಥರ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಆಸೆ ಇತ್ತು ಈ ಥರ ಒಂದು ಮಾಡಬೇಕು ಅಂತ, ಬಟ್ ಫೈನಲಿ ಇವತ್ತು ಆ ವರಮಹಾಲಕ್ಷ್ಮಿ ಹೆಸರು ಹೇಳಿ ಮಾಡಿದ್ದಕ್ಕೆ ಅದು ನೆರವೇರ್ತು ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಸಂತೆ ಒಳಗಡೆ ಹೋಗೋಣ. ಅಲ್ಲಿ ಜನಗಳು ಲಕ್ಷ್ಮಿನ ನೋಡಿ ಯಾವ್ಯಾವ ರೀತಿ ಎಕ್ಸ್ಪ್ರೆಷನ್ ಕೊಟ್ಟರು, ಏನೇನೆಲ್ಲ ಮಾತಾಡಿದ್ರು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಬ್ಬ ಬೇರೆ ಹತ್ರದಲ್ಲಿ ಇದ್ದಿದ್ರಿಂದ ಎಲ್ಲರೂ ಕೂಡ ಫುಲ್ಲು ಬ್ಯುಸಿಯಾಗಿ ಅಲ್ಲಿ ವ್ಯಾಪಾರನ ಮಾಡ್ತಾಯಿದ್ರು. ಹಾಗೆ ಕಸ್ಟಮರ್ಸ್ಗಳು ಅಷ್ಟೇ ಎಲ್ಲ ಬ್ಯುಸಿಯಾಗಿ ಶಾಪಿಂಗ್ನ ಮಾಡ್ತಿದ್ರು ಹಬ್ಬಕ್ಕೆ ಅಂದ್ಬಿಟ್ಟು. ಆದರೂ ಇಂಟ್ರೆಸ್ಟಾಗಿ ಸಡನ್ನಾಗಿ ಈ ಥರ ನೋಡಿದಾಗ ಕೆಲವರ ರಿಯಾಕ್ಷನ್ ನೋಡ್ಬೋದು ನೀವು, ಯಾರಿದು ಈ ಥರ ಓಡಾಡ್ತಿದ್ದಾರಲ್ಲ ಅಂತ ಒಂಥರ ನೋಡ್ತಾಯಿದ್ರು. ಅದನ್ನ ನೋಡೋದೇ ನಮಗೆ ಒಂಥರ ಕ್ಯೂರಿಯಾಸಿಟಿ, ಯಾರ್ಯಾರು ಯಾವ್ಯಾವ ರೀತಿ ಎಕ್ಸ್ಪ್ರೆಷನ್ ಕೊಡ್ತಾರೆ, ಏನು ಹೇಳ್ತಾರೆ ಅಂತ ನಮಗೂ ಕೂಡ ನೋಡಬೇಕು ಅಂತ ಸಖತ್ ನಾವು ಕೂಡ ಎಕ್ಸೈಟ್ ಆಗಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಕೆಲವೊಂದು ಕಡೆ ಆ ಈರುಳ್ಳಿ ಅಂಗಡಿಗಳ ಹತ್ರ ಎಲ್ಲ ಲೈಟ್ ಹಾಕ್ಕೊಂಡಿರ್ತಾರೆ, ಅಲ್ಲಿ ಫೋಟೋಸ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಏ, ಈರುಳ್ಳಿ ತಗೋಬೇಕಾ? ಫ್ರೂಟ್ ತಗೊಂಡ್ರೆ ಸಾಕಾಗಲ್ವಾ?
ಏನೋ ದೇವರೇ ಬಂದದಲ್ಲೇ ವರ ಕೇಳೋ.
ಕೇಳಿ ಕೇಳಿ, ಏನ್ ಬೇಕು?
ಡೈಲಿ 20 ಮೂಟೆ ಈರುಳ್ಳಿ ಖಾಲಿ ಮಾಡ್ಕೊಟ್ಬಿಡವ ಸಾಕು.
ಬರೀ 20 ಮಳೆ ಸಾಕ?
ಸಾಕು.
ತಿರ್ಗೊಂದ್ರೆ ಹೋಗೋದೇ ಬೇಡ ಅನ್ಕಳೆ ಹೋಗು. ತಿರ್ಗಿ ಹೋಗೋದೇ ಬೇಡ ಅಂತ ಕೇಳ್ಬೇಕು.
ಪರವಾಗಿಲ್ಲ.
ದೇವಿಗೇನ್ ಮೋಸ ಇಲ್ಲ.
ಹೆಂಗ್ ಕಾಣ್ತಾವ್ರೆ? ಹೆಂಗ್ ಕಾಣ್ತಾವ್ರ ಅಜ್ಜಿ? ಹೆಂಗ್ ಕಾಣ್ತಾವ್ರೆ?
ದುಡ್ಡು ಕೊಟ್ಟು ಆಶೀರ್ವಾದ ಮಾಡ್ತಾರೆ.
ಅವ್ರು ಅಲ್ಲಿ ನೋಡ್ತಾ ಇದ್ರು ಫೋಟೋ.
ಫೋಟೋಗ್ರಾಫರ್
ನಿನ್ಗೆ ಗುರು ಇದ್ದಾಗ ನೋಡ್ತಾ ಇರೋರು ನೋಡಲ್ಲಿ ಅಣ್ಣ ಬಂದಾನ ಗುರು.
ಏನ್ಕೂ ಇಲ್ಲ, ಸುಮ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಮುಂಚೆನೆ ಮಾಡ್ಬಿಟ್ಟಿದಾರೆ ವರಮಹಾಲಕ್ಷ್ಮಿ.
ಹಾ. ಅಜ್ಜಿ ಹೆಂಗ್ ಕಾಣ್ತಾವ್ರೆ?
ಏನು ವರನೇ ಕೊಡ್ತಾ ಇಲ್ಲ ದೇವರು, ಬರೋ ಫೋಟೋ ಹಿಡ್ಕೊಂಡು ಹಂಗೆ.
ಸೌಜನ್ಯ. ಏನ್ ಸಂತೆಲ್ ದೇವ್ರು ಓಡಾಡ್ತಾ ಇತ್ತು ನಮ್ ಭಾವ. ಹೌದಾ?
ಏನ್ ಬೇಕು ಹೇಳಿ ಲಕ್ಷ್ಮಿಗೆ.
ಇರಿ ಇರಿ, ಅವ್ರು ಹೋಗ್ತಾವ್ರೆ. ಎಲ್ಲ ರಿಯಾಕ್ಷನ್ ನೋಡ್ತಾ ಇದ್ದೀನಿ. ಹಾ, ಅಲ್ಲ, ಸುಮ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಫೋಟೋ ಶೂಟ್ ಅಷ್ಟೇ. ಏ ಸಾಕು.
ಮೇಡಮ್ ಈ ಕಡೆ ತಿರುಗಿ ಮೇಡಮ್ ನೀವು ಒಂದ್ಸತಿ.
ಸೂಪರ್ ಆಗಿ ಕಾಣ್ತಾರೆ. ಈ ಕಡೆ ಬನ್ನಿ ಮೇಡಮ್, ಅಂಗಡಿ ಹತ್ರ ಈ ಕಡೆ.
ಏನು ನಿಮ್ಮ ಅಂಗಡಿಗೆ ಲಕ್ಷ್ಮಿ ಬಂದ್ಬಿಟ್ಟಿದ್ರೆ ಏನು ಅನ್ಸ್ತದೆ?
ಒಳ್ಳೇದಾಗ್ಲಪ್ಪ, ಸಂತೋಷ.
ಆಶೀರ್ವಾದ ಮಾಡವ.
ಮೇಡಮ್ ಅವ್ರಿಗೆ ಬೆಲ್ಲ ಕೊಡಪ್ಪ ಒಂಚೂರು.
ಏ ಕ್ರೇಜಿ.
ಇಟ್ಕೊಳ್ಳಿ ಮೇಡಮ್, ಹಿಂಗ್ ಇಟ್ಕೊಳ್ಳಿ ಮೇಡಮ್ ಈ ತರ.
ಒಂಚೂರು ಮುಂದೆ ಬಾ.
ನಿಮ್ಮ ಅಜ್ಜಿ
ಹೋದ್ರು ಅನ್ಸುತ್ತೆ. ತಕ್ಕೊಂಡ ನಾವು ಫೋನಲ್ಲಿ ಅಜ್ಜಿ ಜೊತೆ.
ಇಟ್ಕೊಳ್ಳಿ, ಅವ್ರು ಬೆಲ್ಲನ ಹಿಂಗ್ ಮುಟ್ತಾರೆ, ಜಸ್ಟ್ ನೀವು ಒಂದು ದೃಷ್ಟಿ ತೆಗಿಬೇಕು, ಓಕೆನಾ?
ದೃಷ್ಟಿ ತೆಗೀರಿ ಸಾಕಷ್ಟೇ.
ಅಜ್ಜಿ, ಅವ್ರು ಬೆಲ್ಲ ಮುಟ್ಟಿದ ತಕ್ಷಣ ನೀವು ಸುಮ್ಮನೆ ಹಿಂಗೆ, ಓಕೆನಾ? ಹಿಂದೆಯಿಂದ ಬನ್ನಿ. Okay ready? Okay ready, 3 2 1 start. Camera look ಮಾಡಬೇಡಿ.
ಅಜ್ಜಿ ಜೊತೆ ಇರಿ, ಅಜ್ಜಿ ಜೊತೆ ಮಾತಾಡಿ.
ಆ.
ಸ್ಲೋ ಮೋಷನ್ ಬೇಡ, ಸ್ಲೋ ಮೋಷನ್ ಬೇಡ, ಫಾಸ್ಟ್ ಆಗಿ ಬನ್ನಿ ಆರಾಮಾಗಿ, ಓಕೆನಾ? ಅಜ್ಜಿ ಇನ್ನೊಂದ್ಸಲ ಮಾಡ್ಬಿಡೋಣ. ರೆಡಿ? ಫಾಸ್ಟ್ ಆಗಿ ಬರ್ಬೇಕು. ರೆಡಿ?
ಹೆಂಗ್ ಕಾಣ್ತಾವ್ರ ಅಜ್ಜಿ?
ಆಶೀರ್ವಾದ ಮಾಡು ಅಜ್ಜಿಗೆ, ಒಳ್ಳೆ ವ್ಯಾಪಾರ ಆಗ್ಲಿ ಅಂತ.
ಒಳ್ಳೆ ವ್ಯಾಪಾರ ಆಗ್ಲಿ ಇನ್ನು.
ನಿಮ್ಗೆ ಕಾಣಿಸಲ್ಲ.
ನಿಮಗ್ ಕಾಣಿಸಲ್ಲ, ಹಂಗೆ ಬೀಳ್ತಾ ಇರ್ತದ ಅಲ್ಲಿ.
ಏನ್ ಅನ್ಸ್ತೈತೆ ಈಗ?
Super feeling.
Makeup ಇವಾಗ ರಿಮೂವ್ ಮಾಡೋ ಟೈಮಲ್ಲಿ ಚೆನ್ನಾಗಿ ಸೆಟ್ ಆಗೈತೆ.
ಕಾಣಿಸ್ತಿದೆ.
ಇಷ್ಟ ಆಯ್ತಾ?
Thank you.
ಏನ್ ಅನಿಸ್ತು ಫೋಟೋ ಶೂಟ್ ಮಾಡಿಸಿದ್ದು?
ತುಂಬಾ ಹೊಸತನ. ಬಟ್ ಈ ಹೊಸತನ ಇನ್ನು ಮುಂದೆ ಹಿಂಗೆ ನಡೀತಿರ್ಲಿ.
All the best. ಇನ್ನು ನಿಮ್ಗೆ ಒಳ್ಳೊಳ್ಳೆ ಚಾನ್ಸ್ ಸಿಗ್ಲಿ.
Thank you. ನಿಮ್ಮಂತ ನಮಗೂ ಸಿಗ್ಲಿ.
ನೋಡಿ, ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಬಂದರು. ಅವರಲ್ಲಿರೋ ಜೋಶು ಸ್ವಲ್ಪನೂ ಕಡಿಮೆನೇ ಆಗಿರಲಿಲ್ಲ. ನಮ್ಮ ಅತ್ತೆ ಕೂಡ ಬಂದರು, ಏನೋ ಮಾಡಿದ್ದಾರೆ ಇವತ್ತು ಅಂದ್ಬಿಟ್ಟು ಅವರು ಕೂಡ ನೋಡಿ ಖುಷಿಪಟ್ಟರು. ನಮಗೂ ಕೂಡ ಇವತ್ತು ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಎಷ್ಟೇ ಕೆಲಸ ಇದ್ದರು, ಎಷ್ಟೇ ಟೆನ್ಷನ್ ಇದ್ದರು, ಏನೇ ಯೋಚನೆ ಇದ್ದರು ಎಲ್ಲದೂ ಕೂಡ ನಾನು ಒಂದು 2 ಅವರ್ ಮರ್ತೋದೆ ಅಂತಲೇ ಹೇಳ್ಬೋದು. ಫೈನಲ್ ಈಗ ಅವ್ರಿಗೆ ಶಾಪ್ಗೆ ಕರ್ಕೊಂಬಂದು makeup ಎಲ್ಲ ರಿಮೂವ್ ಮಾಡಿ ಕಳಿಸ್ಕೊಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಫೋಟೋಸು ಮತ್ತು ಶಾರ್ಟ್ಸ್ ವೀಡಿಯೋಸ್ ಎಲ್ಲ ನಾನು ಶಾರ್ಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. Take care, bye bye.